ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಐತಿಹಾಸಿಕ ಕಲ್ಲಿನ ಕೋಟೆ ಚಿತ್ರದುರ್ಗದ ಒಳಗೆ ಇದ್ದೀವಿ. ಅಂದರೆ ಇಲ್ಲಿ ಒಂದು ದೇವಸ್ಥಾನ ನಿಮಗೆ ತೋರಿಸಲಿಕ್ಕೆ ಇವತ್ತು ಪ್ರಯತ್ನ ಮಾಡ್ತಿದ್ದೀನಿ. ಕೋಟೆ ಒಳಗಡೆ ಬನಶಂಕರಿ ಅಂತೇಳಿ ಒಂದು ದೇವಸ್ಥಾನ ಇದೆ. ಆ ದೇವಿಯ ಒಂದು ಆ ದೇವಿಯ ಒಂದು ದೇವಸ್ಥಾನದ ಬಗ್ಗೆ ಇವಾಗ ನಿಮಗೆ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ.
ಲಲಿತಾ ಪರಮೇಶ್ವರಿ ತಾಯಿ ದೇವತಾಭ್ಯೋ ನಮಃ. ಶ್ರೀ ವಿದ್ಯಾಂ ಜಗದಾಂ ದಾತ್ರೇಂ ಸ್ವರ್ಗಕ್ಷಿತಿಲಯೇಶ್ವರೀಂ ನಮಾಮಿ ಲಲಿತಾಂ ನಿತ್ಯಾಂ ಮಹಾತ್ರಿಪುರ ಸುಂದರೀಂ. ಶ್ರೀ ಅಗಸ್ತ್ಯ ಉವಾಚ ಅಶ್ವಾನನ ಮಹಾಬುದ್ಧೇ ಸರ್ವಶಾಸ್ತ್ರ ವಿಶಾರದಾಂ ಕಥಿತಂ ಲಲಿತಾ ದೇವ್ಯಾಶ್ಚರ್ಯ.
ಸರ್ ಸರ್ ನಿಮ್ಮ ಹೆಸರು?
ನಮಸ್ಕಾರ ಸರ್, ನಮ್ಮ ಹೆಸರು ಖ್ಯಾತಣ್ಣ ಅಂತೇಳಿ.
ಸರ್ ನೀವು ಇಲ್ಲಿ ಪೂಜಾರಲ್ಲ?
ನಾವು ದಿನ ನಿತ್ಯದಲ್ಲಿ ಪೂಜೆ ಮಾಡೋರು, ಪೂಜಾರರು.
ಹಾಂ ಸರ್ ನೀವು ಎಷ್ಟು ವರ್ಷದಿಂದ ಇದ್ದೀರಿ?
ಸರ್, ನಾನು ಇಪ್ಪತ್ತು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀನಿ.
ಹೌದಾ ಸರ್?
ನನಗೂ ಮುಂಚೆ ಒಬ್ಬರು ಪೂಜಾರರಿದ್ದರು, ನಾಗಪ್ಪ ಅಂತೇಳಿ.
ಹಾಂ ಹಾಂ
ಅವರು ತೀರ್ಕೊಂಡಾದ ನಂತರ ದೇವಸ್ಥಾನದ ಜವಾಬ್ದಾರಿಯನ್ನ ನನಗೆ ಕೊಟ್ಟಿದ್ದಾರೆ.
ಸರ್ ಇದು ದೇವಸ್ಥಾನ ಹಳೇದಾ?
ಪೂರ್ತಿ ಹಳೆ ದೇವಸ್ಥಾನ ಸರ್ ಇದು.
ಹಾಂ ಹಾಂ ಅಂದರೆ ಎಷ್ಟು ವರ್ಷ ಆಗಿರ್ಬೋದು ಸರ್?
ಇನ್ ಸರ್, ಇದು ಬದಾಮಿ ಚಾಲುಕ್ಯರ ಕಾಲದಲ್ಲಿ, ಕದಂಬರ ಕಾಲದಲ್ಲಿ ಹಳೆ ದೇ ಪುರಾತನ ದೇವರು ಅಂತ ಹೇಳ್ತಾರೆ.
ಹಾಂ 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 ಸರ್.
ಪುರಾತನ ದೇವರು ಅಂತ ಹೇಳ್ತಾರೆ.
ಹಾಂ ಸರ್.
ಹಂಗಾಗಿ ಪುರಾತನ ದೇವಸ್ಥಾನ ಅಂತ ಪ್ರತೀತಿ ಇದೆ ಸರ್.
ಅಂದರೆ ಈ ಬಾದಾಮಿಯಲ್ಲಿ ಬನಶಂಕರಿ,
ಚಾಲುಕ್ಯರ ಕಾಲದಲ್ಲಿ ಪ್ರತಿಷ್ಠಾಪನೆ ಆಗಿದ್ದು ಅಂತ ಹೇಳ್ತಾರೆ ಸರ್.
ಹಾಂ ಹಾಂ ಅಂದರೆ ಸರ್ ಇದು ಬಾದಾಮಿಯಲ್ಲಿ ಇದೆಯಲ್ಲ ದೇವಸ್ಥಾನ ಬನಶಂಕರಿ ಅಂತೇಳಿ, ಆ ಇದು ಒಂದು ಇದು ಇದು
ಹಾ ಹಾ ಸರ್, ಬದಾಮಿ ಚಾಲುಕ್ಯರ ಕಾಲದಲ್ಲಿ ಆಗಿದ್ದು ಅಂದ್ರೆ ಅಲ್ಲಿ ರಾಜರಿಲ್ಲ, ಆಡಳಿತ ನಡೆಸಿದ್ರಲ್ಲ ಸರ್, ಅವಾಗ ಮಾಡಿರಬಹುದು ಅಂತ ಸರ್.
ಹ್ಞೂ ಹಾಂ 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 ಹಾಂ
ಯಾಕೆಂದ್ರೆ ಯಾವುದೇ ಸಾಕ್ಷ್ಯಾಧಾರಗಳು ಸಿಕ್ಕಿಲ್ಲ.
ಹಾಂ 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 ಅಂದರೆ ಮೂಲ ಮೂಲಪೀಠ ಅಲ್ಲಿದೆ.
ಮೂಲ ಮೂಲ ಪೀಠ ಬದಾಮಿಯಲ್ಲಿದೆ.
ಹಾಂ ಹಾಂ ಸರ್,
ಅಲ್ಲಿ ಅಗಸ್ತ್ಯ ಮಹರ್ಷಿಗಳು ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ ಪ್ರತೀತಿ ಇದೆ.
ಸತ್ಯ ಸರ್. ಹಾಂ ಸರ್.
ಆದ್ರೆ ಅದು ಈ ರಾಜರು ಅಲ್ಲಿಗೆ ಹೋಗಕ್ಕಾಗಲ್ವಲ್ಲ, ಅದ್ರ ಪ್ರತಿರೂಪ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ಕೊಂಡಿರಬಹುದು ಅನ್ನೋ ಶಂಕೆ ಇದೆ ಸರ್.
ಹಾಂ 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 ಹೌದಾ ಸರ್?
ಹ್ಮ್
ಇದು ಒಂದೇ ಬಂಡೆಯಲ್ಲಿ ದೇವಸ್ಥಾನ ಇದೆ?
ಸರ್, ಗುಹಾಂತರ ದೇವಾಲಯ ಇಲ್ಲಿ ಎಲ್ಲ ನಮ್ಮ ಚಿತ್ರದುರ್ಗದ ಕೋಟೆಯಲ್ಲಿ ಎಲ್ಲ ಗುಹಾಂತರ ದೇವಾಲಯಗಳಿದೆ.
ಹಾಂ ಹಾಂ ಹಾಂ
ಒಂದೇ ಕಲ್ಲಲ್ಲೇ ಇರುತ್ತೆ ದೇವಸ್ಥಾನ.
ಹ್ಞೂ ಹ್ಞೂ ಅಂದರೆ ಈ ಒಂದೇ ಬಂಡೆ ಮೇಲೆ.
ಹ್ಮ್ ಒಂದೇ ಒಂದೇ ಹಾಕೊಂಡು ಒಂದೇ ಬಂಡೆ ಸರ್.
ಹಾಂ ಈಶ್ವರನ?
ಹ್ಞೂ ಸರ್, ನಾಗರ ಪ್ರತಿಷ್ಠಾಪನೆ ಇಲ್ಲೇ ಸಿಕ್ಕಿರೋದು ಸರ್. ಇಲ್ಲೆಲ್ಲ ಪಕ್ಕದಲ್ಲಿ ಇಲ್ಲಿ ಎಲ್ಲ ನಾ ನಾಗರ ಪೂ ನಾಗರ ದೋಷ ಇರೋರೆಲ್ಲ ನಾಗರಕಲ್ ಪ್ರತಿಷ್ಠಾಪನೆ ಮಾಡಿಸಿ ಹೋಗ್ತಾರೆ ಸರ್.
ಹಾಂ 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 ಹಾಂ
ಇಲ್ಲಿ ಏನಾದ್ರು ದೋಷ ಇತ್ತು ಅಂದ್ರೆ ಇಲ್ಲಿ ಇನ್ನೂ ಬೇಕಾದಷ್ಟು ಆ ಕಡೆ ಎಲ್ಲ ಇದೆ ಸರ್.
ಹಾಂ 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 ಸರ್.
ಇನ್ನ ಇದೆ ಇರ್ತಕ್ಕಂಥವೆಲ್ಲ ಇದು ಮಾಡಿದ್ದಾರೆ ಸರ್.
ಹಾಂ ಎಲ್ಲ ಜೋಡಿಸಿ ಜೋಡಿಸಿ. ಓಕೆ
ಅದನ್ನೇ ಸರಿಯಾಗಿ ನೀಟಾಗಿ ಕಾಣ್ಲಿ ಅಂತೇಳಿ ನಾವು ಜೋಡಣೆ ಮಾಡಿದೀವಿ
ಓಕೆ ಸರ್. ನೋಡಿ, ಸ್ವಲ್ಪ ಬಂಡೆ ಇದರಿಂದ ಸ್ವಲ್ಪ ಬಗ್ಗಿ ಹೋಗಿ ಒಳಗಡೆ. ನೋಡಿ, ಈ ದೇವಸ್ಥಾನ ಬಂದ್ಬಿಟ್ಟು ಏಕ ಬಂಡೆ, ಅಂದರೆ ಒಂದೇ ಬಂಡೆ ಒಳಗಡೆ ಗುಹಾಂತರ ದೇವಸ್ಥಾನ. ಸರ್ ಎರಡು ವಿಗ್ರಹ ಇದೆಯಲ್ಲ ಸರ್?
ಸರ್. ಎರಡು ವಿಗ್ರಹ ಇದೆ ಅಂದ್ರೆ ಇದು ಹಳೇದು, ಇದು ಹೊಸದು.
ಹಾಂ ಹಾಂ ಸರ್. ಅಂದರೆ ಇದು ಬಾದಾಮಿ ಚಾಲುಕ್ಯ ಕಾಲದಲ್ಲಿ ಹಾಂ ಹಳೆ.
ಕಾಲದಲ್ಲಿ ಹಳೇದು ಅನ್ನೋದು ಕಾರಣ ಏನಂದ್ರೆ ಸರ್, ಇಲ್ಲಿ ಪ್ರಾಚ್ಯ ವಸ್ತು ಅಂದ್ರೆ ಪ್ರಾಚ್ಯ ಅನ್ನೋದು ಹಳೇದು ಉಳಿಸ್ಬೇಕು ಅನ್ನೋ ಕಾರಣಕ್ಕೆ ಏನ್ ಮಾಡಿದ್ದಾರೆ ಸರ್, ಈ ದೇವ್ರನ್ನ ಹಂಗೆ ಬಿಟ್ಟಿದ್ದಾರೆ ಸರ್.
ಹಾಂ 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 ಸರ್. ಹಾಂ ಸರ್.
ಯಾಕಂದ್ರೆ ಇದನ್ನ ಸೆಂಟ್ರಲ್ ಗೌರ್ಮೆಂಟ್ ಪರ್ಮಿಷನ್ ತಗೊಂಡು ಹೊಸ ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಹಾಂ ಸರ್. ಹಾಂ ಸರ್.
ಇದು ಹಳೆ ಅಮ್ಮ. ಅಮ್ಮನ ಮುಖ, ಡಮರು, ರುಣ್ಮಾಲಿ, ಖಡ್ಗ ಎಲ್ಲ ಅಮ್ಮಂದು ಭಿನ್ನ ಆಗಿದೆ ಸರ್.
ಹಾಂ ಸರ್. ಹಾಂ ಸರ್.
ಹಿಂದೂ ಶಾಸ್ತ್ರದ ಪ್ರಕಾರ ಭಿನ್ನ ಆಗಿರೋ ದೇವ್ರ ಪೂಜೆ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಈ ಅಮ್ಮನ ಅನುಮತಿ ಪ್ರಕಾರ ಪಕ್ಕದಲ್ಲಿ ಹೊಸದಾಗಿ ಇನ್ನೊಂದು ಅಮ್ಮನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಸರ್.
ಅಂದರೆ ಇದು ಸರ್ ಈಗ ಈಗ ಹೊಸ ಹಾಂ ಹೊಸ್ದಾಗಿ
ಇದು ಈ ಇದು ಹೊಸದು ಸರ್.
ಹ್ಞೂ ಸರ್, ಎರಡು ಬನಶಂಕರಿ ಸರ್.
ಹಾಂ ಸರ್. ಹಾಂ ಸರ್, ಇದು ಯಾವಾಗ ಸ್ಥಾಪನೆ ಮಾಡಿದ್ದು?
ಸರ್ ಇದನ್ನು ಹದಿನೆಂಟು ಹನ್ನೊಂದು ಹತ್ತೊಂಬತ್ ನೂರ ಎಂಬತ್ ಮೂರರಲ್ಲಿ ಇತ್ತೀಚೆಗೆ ಗೌರ್ಮೆಂಟ್ ಅನುಮತಿ ತಗೊಂಡು ಪ್ರತಿಷ್ಠಾಪನೆ ಮಾಡಿದ್ದಾರೆ ಸರ್.
ಹಾಂ ಸರ್. ಅಂದರೆ ಈ ದೇವಿಯ ಒಂದು ಅಪ್ಪಣೆ ತಗೊಂಡ್ಮೇಲೆ.
ತಗೊಂಡ್ಮೇಲೆ ಈ ಅಮ್ಮನ್ ಪ್ರತಿಷ್ಠಾಪನೆ ಮಾಡ್ಕೊಂಡಿದ್ದಾರೆ ಸರ್.
ಹಾಂ ಸರ್.
ಹ್ಮ್
ಸರ್, ಇಲ್ಲಿ ಈ ಜಾತ್ರೆ ಎಲ್ಲ ಯಾವಾಗ ನಡೀತು ಸರ್?
ಸರ್ ಇದು ಬದಾಮಿ ಚಾಲುಕ್ಯರ ಕಾಲದಲ್ಲಿ ಆಗಿರೋದ್ರಿಂದ ಇದು ಬದ ಬನದ ಹುಣ್ಣಿಮೆ ದಿನನೇ ಜಾತ್ರೆ ಆಗುತ್ತೆ ಸರ್.
ಹಾಂ ಸರ್.
ಅಲ್ಲಿ ಬ ಅಲ್ಲಿ ಬದಾಮಿಯಲ್ಲಿ ಸಮೇತ ಬನದ ಹುಣ್ಣಿಮೆ ದಿನ ಜಾತ್ರೆ ಆಗುತ್ತೆ.
ಹ್ಞೂ
ಅದೇ ಪ್ರಕಾರವಾಗಿ ಇಲ್ಲಿ ಕೂಡ ಬನದ ಹುಣ್ಣಿಮೆ ದಿನನೇ ಅಲ್ಲಿ ಒಂದು ತಿಂಗಳು ಜಾತ್ರೆ ಮಾಡ್ತಾರೆ ಸರ್. ಇಲ್ಲಿ ಮೂರ್ ದಿನ ಮಾತ್ರ ನಮ್ಗೆ ಅವಕಾಶ ಇರುತ್ತೆ ಸರ್.
ಹಾಂ
ಮೂರ್ ದಿನ ಅವಕಾಶ ಇರುತ್ತೆ. ಮೂರ್ ದಿನದ ಒಳಗೆ ನಾವು ಜಾತ್ರೆ ಮಾಡ್ಕೊಂತೀವಿ ಸರ್.
ಅಂದರೆ ಮೂರು ಏನೇನು ವಿಶ್- ಪೂಜೆಗಳು ನಡೀತದೆ ಸರ್ ಅವತ್ತು?
ಸರ್ ಮೊದಲನೇ ದಿನ ಕಂಕಣ ಧಾರಣೆ ಮಾಡ್ತೀವಿ, ತೈಲಾಭಿಷೇಕ ಇರುತ್ತೆ ರಥಕ್ಕೆ.
ಹಾಂ ಸರ್.
ಅದಾದ ನಂತರ ಎರಡನೇ ದಿನ ಅವತ್ತಿನ ದಿನ ಅಮ್ಮನವರಿಗೆ ಅಭಿಷೇಕ ಇರುತ್ತೆ, ಕಂಕಣ ಕಟ್ತೀವಿ ದೇವಿಗೆ.
ಹಾಂ ಹಾಂ ಸರ್.
ಮಾರನೇ ದಿನ ರಥೋತ್ಸವ ಆಗುತ್ತೆ, ಮಾರನೇ ದಿನ ಕಂಕಣ ವಿಸರ್ಜನೆ ಆಗುತ್ತೆ.
ಹಾಂ ಸರ್.
ಆ ಥರ ಮೂರ್ ದಿನ ಮೂರ್ ದಿನ ಪ್ರೋಗ್ರಾಮ್ ಇರುತ್ತೆ ಸರ್ ಇಲ್ಲಿ.
ಮತ್ತು ಹಾಂ ಹಾಂ ಸರ್. ಅಂದರೆ ಇದು ಭಾಳ ಗ್ರ್ಯಾಂಡಾಗಿ ಇದಾಗುತ್ತೆ ಜಾತ್ರೆ.
ಸರ್ ಅವತ್ತಿನ ದಿನ ಒಳ್ಳೆ ಗ್ರ್ಯಾಂಡ್ ಆಗಿರುತ್ತೆ, ಎಲ್ಲ ಭಕ್ತಾದಿಗಳು ಸೇರ್ತಾರೆ.
ಹಾಂ ಸರ್.
ಇಲ್ಲಿ ನಮ್ಮ ದೇವಸ್ಥಾನದ ಒಳಭಾಗದಲ್ಲೇ ರಥೋತ್ಸವ ಆಗುತ್ತೆ.
ಹಾಂ
ಇಲ್ಲಿಂದ ಅಲ್ಲಿ ಬೇವಿನ ಮರ ಕಾಣುತ್ತಲ್ಲ ಸರ್, ಅಲ್ಲಿವರೆಗೂ ಹೋಗುತ್ತೆ.
ಹಾಂ ಸರ್.
ಮುಂಚೆ ಗಾರೆ ಹರಿವ ಕಲ್ಲುವರೆಗೂ ಹೋಗ್ತಿತ್ತು, ಕಾರಣಾಂತರದಿಂದ ಮರಗಳೆಲ್ಲ ಬೆಳೆದಿರೋದ್ರಿಂದ ಅಲ್ಲಿಗೆ ಸ್ಟಾಪ್ ಆಗುತ್ತೆ ಸರ್ ಈ ಸರಿ.
ಹಾಂ ಸರ್. ಹಾಂ ಸರ್. ಓಕೆ ಸರ್, ಯಾವ್ಯಾವ ವಾರಗಳ ಪೂಜೆ ನಡೀತದೆ ಸರ್?
ಸರ್ ಅಮ್ಮನವರಿಗೆ ವಿಶೇಷವಾಗಿ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆ ವಿಶೇಷ ಪೂಜೆ ಇರುತ್ತೆ ಸರ್.
ಹಾಂ
ಭಕ್ತಾದಿಗಳ ಅಪೇಕ್ಷೆ ಪಟ್ಟಿದ್ದ ದಿನ ಅವತ್ತು ಯಾವತ್ತು ಬರ್ತಡೆ ಅಂತದೇನಾದ್ರೂ ಇದ್ರೆ, ಕಂಕಣ ಕಟ್ಟೋದೇನಾದ್ರೂ ಇದ್ರೆ ಅವತ್ತಿನ ದಿನ ನಾವು ಪೂಜೆ ಮಾಡ್ತಾ ಇರ್ತೀವಿ ಸರ್.
ಹಾಂ ಸರ್.
ಹ್ಮ್
ಶುಕ್ರವಾರ ಮತ್ತು ಮಂಗಳವಾರ ಪೂಜೆ, ವಿಶೇಷ ಪೂಜೆ.
ಸರ್ ಶುಕ್ರವಾರ ಅಂದ್ರೆ ಹತ್ತುವರೆಗೆ ಪೂಜೆ ಆಗುತ್ತೆ ಸರ್.
ಹಾಂ ಸರ್.
ಇಲ್ಲಿ ಏನಂದ್ರೆ ವಿಶೇಷವಾಗಿ ಹೆಣ್ಮಕ್ಳು ಮದುವೆ ಆಗದಿರೋರು, ಮಕ್ಕಳಾಗ್ದಿರೋರು, ಅವರು ಏನಾದ್ರು ಮನೆಯಲ್ಲಿ ಸಮಸ್ಯೆ ಇರೋರು, ಅವ್ರು ಏನ್ ಮಾಡ್ತಾರೆ, ಹರಕೆ ಮಾಡ್ಕೊಂತಾರೆ.
ಹಾಂ ಸರ್. ಹಾಂ ಹಾಂ ಹಾಂ
ರಾವು ಕಾಲದಲ್ಲಿ ನಾವು ನಿಮ್ ಅಮ್ಮನ ದೇವಿಗೆ ನಿಂಬೆಹಣ್ಣು ಆರತಿ ಮಾಡಿದ್ರೆ ಅದರಲ್ಲಿ ಅವ್ರಿಗೆ ಫಲ ಸಿಗುತ್ತೆ ಅನ್ನೋ ನಂಬಿಕೆ ಇದೆ ಸರ್.
ಹಾಂ ಹಾಂ
ಅದೇ ಪ್ರಕಾರವಾಗಿ ಶುಕ್ರವಾರ ಹತ್ತುವರೆಯಿಂದ ಹನ್ನೆರಡು, ಮಂಗಳವಾರ ಮೂರರಿಂದ ನಾಲ್ಕೂವರೆ, ಭಾನುವಾರ ನಾಲ್ಕೂವರೆಯಿಂದ ಆರು ಗಂಟೆ ರಾವು ಕಾಲದಲ್ಲಿ ಅಮ್ಮನವರಿಗೆ ನಿಂಬೆಹಣ್ಣು ಆರತಿ ಮಾಡ್ತಾರೆ ಸರ್.
ಹ್ಞೂ ಹೌದಾ ಸರ್?
ಹ್ಮ್
ಅಂದರೆ ಇದು ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಪೂಜೆ ಪೂಜೆ ನಡೀತು ಸರ್?
ಅಮಾವಾಸ್ಯೆ ಹುಣ್ಣಿಮೆ ವಿಶೇಷ ಪೂಜೆ ಇರುತ್ತೆ ಸರ್.
ಹಾಂ
ಮಣ್ಣೆತ್ತಿನ ಅಮಾವಾಸ್ಯೆ, ಬದಾಮಿ ಅಮಾವಾಸ್ಯೆಗೆ ಅಮ್ಮನವರ ಹುಟ್ಟು ಹಬ್ಬ ಆಗುತ್ತೆ ಸರ್. ಎಲ್ಲಿ ಬದಾಮಿಯಲ್ಲಿ, ಆ ಬದಾಮಿಯಲ್ಲಿ ಅವತ್ತಿನ ದಿನ ಮಾಡಕ್ ಆಗಲ್ಲ ಅನ್ನೋ ಕಾರಣಕ್ಕೆ ನಾವು ಮಣ್ಣೆತ್ತಿನ ಅಮಾವಾಸ್ಯೆಗೆ ಅಮ್ಮನವರ ಹುಟ್ಟು ಹಬ್ಬ ಚಾಮುಂಡೇಶ್ವರಿ, ಇಲ್ಲಿ ನಮ್ದು ದಕ್ಷಿಣ ಕನ್ನಡ ದಕ್ಷಿಣ ಕರ್ನಾಟಕ ಆಗಿರೋದ್ರಿಂದ ಚಾಮುಂಡೇಶ್ವರಿ ಹಬ್ಬದ ಹುಟ್ಟು ಹಬ್ಬದ ದಿನ ಇಲ್ಲಿ ಹುಟ್ಟು ಹಬ್ಬ ಆಚರಿಸ್ತೇವೆ ಸರ್.
ಹಾಂ ಸರ್. ಹಾಂ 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 ಸರ್. ಅಂದರೆ ಮಣ್ಣೆತ್ತಿನ ಅಮಾವಾಸ್ಯೆ,
ಮಣ್ಣೆತ್ತಿನ ಅಮಾವಾಸ್ಯೆಯಲ್ಲಿ ವಿಶೇಷ ಪೂಜೆ ಇರುತ್ತೆ ಸರ್.
ಅಂದರೆ ಆಷಾಢ ಅಮಾವಾಸ್ಯೆ ಸರ್.
ಆಷಾಢ ಅಮಾವಾಸ್ಯೆ ಅನ್ನ ಸಂತರ್ಪಣೆ ಎಲ್ಲ ನಡೆಯುತ್ತೆ ಸರ್.
ಹಾಂ.
ಗೌರ್ಮೆಂಟ್ನವರು ಅನುಮ ಅನುಮತಿ ಕೊಡ್ತಾರೆ, ಅನುಮತಿ ಪ್ರಕಾರವಾಗಿ ನಾವು ಮಾಡ್ತೀವಿ ಸರ್.
ಅಂದರೆ ಈ ಜಾತ್ರೆ ಟೈಮಲ್ಲೆಲ್ಲ ಅನ್ನಪ್ರಸಾದ ಎಲ್ಲ ಎಲ್ಲಿ ಇರುತ್ತೆ ಸರ್?
ಆ ಪ್ರಸಾದ ವ್ಯವಸ್ಥೆ ಅಷ್ಟೇ ಇರುತ್ತೆ ಸರ್.
ಹಾಂ ಹಾಂ
ಜಾಸ್ತಿ ಕ್ರೌಡ್ ಇರೋದ್ರಿಂದ ಇಲ್ಲಿ ಗಲೀಜ್ ಜಾಸ್ತಿ ಆಗುತ್ತೆ ಅನ್ನೋ ಕಾರಣದಿಂದ ಅವತ್ತು ಬರೀ ಪ್ರಸಾದ ಮಾತ್ರ ಇರುತ್ತೆ ಸರ್.
ಹಾಂ
ಕಮ್ಮಿ ಜನ ಇರೋದ್ರಿಂದ ಅವಾಗ ಏನಾಗುತ್ತೆ, ಅನ್ನ ಸಂತರ್ಪಣೆಗೆ ಅವಕಾಶ ಇರುತ್ತೆ ಸರ್.
ಹಾಂ.
ಜಾಸ್ತಿ ಕ್ರೌಡ್ ಆದ್ರೆ, ಗಲೀಜ್ ಆದ್ರೆ ದೇವಸ್ಥಾನಕ್ಕೆ ಧಕ್ಕೆ ಬರ್ದ ಬರದೇ ಇರೋ ರೀತಿನೇ ನಾವು ನಡ್ಸ್ಕೊಂಡು ಹೋಗ್ಬೇಕಾಗುತ್ತೆ ಸರ್.
ಅಂದರೆ ಸ್ವಚ್ಛತೆ ಕಾಪಾಡ್ಕೊಂಡು ಒಂದು.
ದೇವಸ್ಥಾನ ಸ್ವಚ್ಛತೆ ಕಾಪಾಡ್ಕೊಂಡು ಸರ್. ಬನಶಂಕರಿ ಅಂದ್ರೆ ಬನ ಅಂದ್ರೆ ಅಡವಿ ಸರ್, ಶಂಕರಿ ಅಂದ್ರೆ ಪಾರ್ವತಿ, ಬನಶಂಕರಿ ಅಂದ್ರೆ ಶಿವನ ಹೆಂಡತಿ ಪಾರ್ವತಿ ಅಂತ, ಈ ಪಾರ್ವತಿಯ ರೂಪ ಅಂತೇಳಿ ಸರ್ ಬನಶಂಕರಿ ಅಂದ್ರೆ.
ಹಾಂ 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 ಹಾಂ. ಅಂದರೆ ಇದು ಪಾರ್ವತಿಯ ರೂಪ. ಹಾಂ ಹಾಂ. ಅಂದರೆ ಕಾಡಲ್ಲಿರೋ
ಕಾ ಕಾಡು ದೇವತೆ ಅಂತಾನು ಹೇಳ್ತಾರೆ ಸರ್.
ಹಾಂ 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 ಹಾಂ
ಏಕೆಂದ್ರೆ ರಾಕ್ಷಸರ ಸಂಹಾರ ಕಾಲದಲ್ಲಿ ಆಕಿ ರಾಕ್ಷಸನ ಸಂಹಾರ ಮಾಡಿದಾಗ ಆಕಿಗೆ ನಮ್ಮ ಮನಃಶಾಂತಿ ಅಂತ ಬೇಕಾಗುತ್ತಲ್ಲ ಸರ್ ಎಲ್ಲರಿಗೂ.
ಹಾಂ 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 ಹಾಂ
ಅದೇ ತರ ದೇವಿಗೂ ಸಮೇತ ಮನಃಶಾಂತಿಗೋಸ್ಕರ ಆಕಿ ಒಂದು ಒಳ್ಳೆ ಜಾಗಕ್ಕೆ ಅಂತ ಹೋಗ್ತಾಳೆ. ಆಕಿ ಹೋಗಿ ಅಡವಿಯೊಳಗೆ ನೆಲೆಸ್ತಾಳೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದ್ರೆ ಪ್ರಶಾಂತವಾಗಿರೋ ಜಾಗ ಹುಡುಕ್ತಾಳೆ, ಆ ಜಾಗ ಅಲ್ಲಿ ಸಿಗುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅದಕ್ಕೋಸ್ಕರನ ಆಕೆಗೆ ಪ ವನದೇವತೆ ಅಂತಾನೂ ಕರೀತಾರೆ ಸರ್.
ಹಾಂ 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 ಹ್ಞೂ ಹ್ಞೂ
ಶಾಕಂಬರಿ ಅಂತಾರೆ, ವನದೇವತೆನೂ ಅಂತಾರೆ. ಯಾಕೆಂದ್ರೆ ಅಲ್ಲಿ ಆಕಿಗೆ ಏನ್ ಇಷ್ಟ ಅಂದ್ರೆ ಸರ್, ಬ ಕಾಡಲ್ಲೆಲ್ಲ ವಾಸವಾಗಿರೋದ್ರಿಂದ ಗೆಡ್ಡೆ ಗೆಣಸು ಮತ್ತೆ ತರಕಾರಿ ಶಾಖಾ ಪದಾರ್ಥಗಳು ಜಾಸ್ತಿ ಆಕಿ ಸೇವನೆ ಮಾಡಿರೋದ್ರಿಂದ ಶಾಕಾಂಬರಿ ಅನ್ನೋ ಹೆಸರು ಬಂತು ಸರ್.
ಹ್ಞೂ ಹಾಂ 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 ಸರಿ ಹಾಂ ಸೇವನೆ ಶಾಕಂಬರಿ ಕೂಡ.
ಈಕೆ ಈಕಿಗೆ ಹೆಸರು ಆಯ್ತು ಸರ್ ಶಾಕಾಂಬರಿ ಅಂತ.
ಹಾಂ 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 ಬನದ ಬನದಮ್ಮ.
ಬನದ ಅಮ್ಮ, ಶಾಕಾಂಬರಿ, ಬನಶಂಕರಿ, ವನದೇವತೆ ಎಲ್ಲನೂ ಬಂತು ಸರ್.
ಹಾಂ ಹಾಂ ಶಾಕಂಬರಿ, ಬನಶಂಕರಿ, ವನದೇವತೆ. ಅಂದರೆ ಕಾಡಲ್ಲಿರೋದ್ರಿಂದ ಅದು ಶಾಂತಿಗೋಸ್ಕರ ಅವರು ಬಂದು ನಿಲ್ಲಿಸಿರ್ತಾರೆ ಕಾಡಲ್ಲಿ.
ಇನ್ನು ಕಾಡಲ್ಲಿ ಇರೋದ್ರಿಂದ ಆ ಆ ಆ ಆಕಿ ಆಕಿ ರಾಕ್ಷಸ ಸಂಹಾರ ಕಾಲದಲ್ಲಿ ಆಕಿಗೆ ರಕ್ತ ಅನ್ನೋದು ಇರುತ್ತಲ್ಲ ಸರ್, ಆವಾಗ ಮನಃಶಾಂತಿ ಬೇಕಾಗಿರುತ್ತೆ.
ಹಾಂ ಸರ್. ಹಾಂ ಹಾಂ ಮನಃಶಾಂತಿಗೋಸ್ಕರ. ಹ್ಞೂ
ಮನಃಶಾಂತಿಗೋಸ್ಕರ ಆಕಿ ಅಲ್ಲಿ ನೆಲೆಸ್ತಾಳೆ ಅಂತ ಹೇಳ್ತಾರೆ
ಹಾಂ ಸರ್. ದಸರಾ ಟೈಮಲ್ಲೆಲ್ಲ ಪೂಜೆ ಎಲ್ಲ ನಡೀತದೆ? ನವ ನವ ನವರಾತ್ರಿ ಟೈಮಲ್ಲಿ ಪೂಜೆ ನಡೀತಾ?
ಸರ್. ದಸರಾ ಟೈಮಲ್ಲಿ ಅಮಾವಾಸ್ಯೆ ದಿನ ಅಮ್ಮನವ್ರನ್ನ ಹೊರಗಡೆ ಕರ್ಕೊಂಡು ಹೋಗ್ತೀವಿ ಸರ್.
ಹಾಂ ಹಾಂ ಹೊಳೆ ಪೂಜೆ.
ಒಳೆ ಪೂಜೆ ಮಾಡ್ಕೊಂಡ್ಬಂದು ಆಕಿಗೆ ಆಕಿಗೆ ಸ್ವಲ್ಪ ಮೆರವಣಿಗೆ ಮಾಡಿಬಿಟ್ಟು ಅವತ್ತಿನ ದಿನದಿಂದ ಒಂಬತ್ತು ದಿನನೂ ಒಂಬತ್ತು ತರದ ಅಲಂಕಾರ ಇರುತ್ತೆ ಸರ್.
ಹಾಂ ಸರ್. ಹಾಂ ಸರ್. ಹಾಂ
ಒಂಬತ್ತು ದಿನನೂ ವಿಶೇಷ ಅಲಂಕಾರ, ವಿಶೇಷ ಪೂಜೆ ಮತ್ತು ವಿಶೇಷ ಪ್ರಸಾದ ವ್ಯವಸ್ಥೆನೂ ಇರುತ್ತೆ ಸರ್. ಒಂಬತ್ತು ದಿನದಲ್ಲೂ ಕೊನೆ ದಿನ ಇಲ್ಲಿ ನಮ್ಮ ಕೋಟೆ ಇದರಲ್ಲಿ ಬನ್ನಿ ಮುಡಿತಾರೆ ಸರ್.
ಹಾಂ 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 ಅಂದರೆ ಮುರುಘಾಮಠ ಇದೆಯಲ್ಲ ಅಲ್ಲಿ.
ಸ್ವಾಮಿಗಳ ಮೆರವಣಿಗೆ ಬರುತ್ತೆ. ಮುರುಘಾ ಮಠ ಇದೆಯಲ್ಲ ಅಲ್ಲಿ, ಅಲ್ಲಿ ಅಮ್ಮ ಒಡೆದ ತಕ್ಷಣನೇ ಇಲ್ಲಿ ಅಮ್ಮನ್ಗೆ ಬನ್ನಿ ಪುತ್ರೆ ಎಲ್ಲ ಹಾಕ್ಬಿಟ್ಟು ಪೂಜೆ ಮಾಡಿ ಅವತ್ತಿನ ದಿನ ಸಮಾಪ್ತಿ ಮಾಡ್ತೀವಿ ಸರ್.
ಹಾಂ ಹಾಂ ಹಾಂ
ದೇವಿ ಇದ್ದೇ ಇದ್ದೇ ಇರುತ್ತೆ ಸರ್.
ಅಂದರೆ ವಿಶೇಷತೆ ಪೂಜೆಗಳು ಇರ್ತವೆ. ಹಾಂ
ದಸರಾದಲ್ಲಿ ಒಂಬತ್ತು ದಿನ ನವರಾತ್ರಿ ವಿಶೇಷ ದಿನದಲ್ಲಿ ವಿಶೇಷ ಪೂಜೆ, ವಿಶೇಷ ಅಲಂಕಾರನೂ ಇರುತ್ತೆ ಸರ್.
ಹೌದು ಸರ್. ಒಂದು ಸರ್.
ಸರ್, ಕಷ್ಟಗಳಿಗೆ ನೀವು ತತ್ಕ್ಷಣ ಪರಿಹಾರ ಬೇಕು ಅಂದ್ರೆ ದೇವಿ ಅಪ್ಪಣೆ ಕೊಡ್ತಾಳೆ ಸರ್.
ಹಾಂ ಸರ್.
ಹೂವಿನ ಅಪ್ಪಣೆ ಹೂ ಮೊದಲು ಹಳೆ ದೇವ್ರು ಕೊಡ್ತಾಳೆ, ಆ ನಂತರ ಹೊಸ ದೇವ್ರು ಕೊಡ್ತಾಳೆ.
ಹಾಂ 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 ಸರ್. ಹಾಂ ಸರ್.
ಈ ಹಳೆ ದೇವ್ರು ಯಾವ ಭಾಗದಿಂದ ಕೊಟ್ಲು ಅದೇ ಸ್ಥಾನದಿಂದನೂ ಹೊಸ ದೇವ್ರನ್ನು ಕೊಡ್ತಾರೆ ಸರ್.
ಹಾಂ ಸರ್.
ತತ್ಕ್ಷಣಕ್ಕೆ ಪರಿಹಾರಕ್ಕೆ ಅಷ್ಟಾಗುತ್ತೆ ಸರ್.
ಹಾಂ ಸರ್.
ದೇವಿ ಅಪ್ಪಣೆ ಕೊಡ್ಲಿಲ್ಲ ಅಂದ ಕಾರಣಕ್ಕೆ ಯಾವ ದೇವರಾದ್ರೂ ಮೈ ಮೇಲೆ ಬರುತ್ತಿರುತ್ತೆ ಸರ್.
ಹಾಂ ಸರ್. ಹಾಂ ಹಾಂ
ಇಲ್ಲಿ ಶಕ್ತಿ ಜಾಗೃತ ಇರೋದ್ರಿಂದ ಅವ್ರ ಮೈ ಮೇಲೆ ಕರ್ಬಸಜ್ಜ ಬರಲಿ, ಇನ್ನು ಯಾವುದೇ ದೇವ್ರು ಬಂದರೂ ಸಮೇತ ನಾವಿಲ್ಲಿ ಮಂಗಳಾರತಿ ಮಾಡಿದ್ರೆ ಇಲ್ಲಿ ಮೈ ತುಂಬಿಕೊಂಡು ಹೇಳಿಕೆ ಕೊಟ್ಟು ಹೋಗೋ ಪದ್ಧತಿ ಇದೆ ಸರ್.
ಹಾಂ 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 ಅಂದರೆ ಈ ಎಡಗಡೆ ಕೊಟ್ಟರೆ ಅಶುಭ, ಬಲಗಡೆ ಕೊಟ್ಟರೆ ಶುಭ ಅಂತೇಳಿ.
ಅದೇ ತರ ಹ್ಮ್ ಬಲಗಡೆ ಕೊಟ್ರೆ ಶುಭ ಅಂತ ಸರ್.
ಹಾಂ, ಆ ಥರ.
ಹ್ಞೂ ಸರ್, ಹ್ಞೂ ಸರ್, ಅದೇ ತರನೇ ಅರ್ಥ ಮಾಡ್ಕೊಂತಾರೆ ಸರ್ ಜನ.
ಹಾಂ ಸರ್, ಓಕೆ. ಮಾಡ್ತೀರಾ?
ಸರ್, ದೇವಿಗೆ ಷೋಡಶೋಪಚಾರ ಪೂಜೆ ಅಂತ ಬರುತ್ತೆ ಸರ್.
ಹಾಂ
ಹದಿನಾರು ತರದ ಅದು ಹದಿನಾರು ವಿಧವಾದ ಪೂಜೆಗಳನ್ನು ಮಾಡ್ಬೋದು ದೇವಿಗೆ.
ಹಾಂ ಸರ್.
ಅದರಲ್ಲೂ ಈ ದೇವಿಗೆ ಬನಶಂಕರಿ ಸಹಸ್ರನಾಮ ಸ್ತೋತ್ರ ಅಂತ ಇದೆ ಸರ್, ಶತನಾಮ ಸ್ತೋತ್ರ ಅಂತ ಇದೆ.
ಹಾಂ ಹಾಂ
ಶತನಾಮ ಸ್ತೋತ್ರದಲ್ಲಿ ಕುಂಕುಮಾರ್ಚನೆ ಮಾಡ್ತೀವಿ.
ಹಾಂ ಹಾಂ
ಶತನಾಮ ಸಹಸ್ರನಾಮ ಸ್ತೋತ್ರದಲ್ಲಿ ಅಭಿಷೇಕಾದಿಗಳನ್ನೆಲ್ಲ ಮಾಡ್ತೀವಿ.
ಹ್ಞೂ
ಹಂಗಾಗಿ ಆ ಸ್ತೋತ್ರದಲ್ಲಿ ನಾವು ವಿಶೇಷವಾಗಿ ಪೂಜೆ ಮಾಡ್ತಿರ್ತೀವಿ ಸರ್ ದೇವಿಗೆ.
ಹಾಂ ಸರ್.
ಹ್ಮ್ ವಿಶೇಷವಾಗಿ ಲಲಿತಾ ಪಾರಾಯಣ ಆಗುತ್ತೆ, ದೇವಿ ಪಾರಾಯಣ ಆಗುತ್ತೆ, ದುರ್ಗಾ ಸೋ ದುರ್ಗಾ ಸ್ತೋತ್ರ ಪಾರಾಯಣ ಆಗುತ್ತೆ.
ಹಾಂ ಹಾಂ ಹಾಂ
ಎಲ್ಲಾ ಪಾರಾಯಣಗಳು ನಡೀತಾ ಇರ್ತವೆ. ವಿಶೇಷ ದಿನಗಳಲ್ಲಿ ಕೆಲವು ಭಜನೆ ಸಂಘದವರು ಇದ್ದಾರೆ ಸರ್, ಭಜನೆ ಮಾಡ್ತೀವಿ ದೇವಿಗೆ, ಭಜನೆ ಸ ಮಂಡಳಿಯಿಂದ ಭಜನೆ ಆಗುತ್ತೆ.
ಹಾಂ
ಮತ್ತೆ ಲಲಿತಾ ಪಾರಾಯಣ ಸಂಘಗಳಿದಾವೆ, ಅವರಿಂದನೂ ಕರೆಸಿ ಅವ್ರ ಹತ್ರನೂ ವಿಶೇಷ ದಿನಗಳಲ್ಲಿ ನಾವು ಲಲಿತಾ ಪಾರಾಯಣನೂ ಮಾಡಿಸ್ತೀವಿ ಸರ್. ಅಪೇಕ್ಷೆ ಇದ್ದವ್ರ ಹತ್ರ ಎಲ್ಲ ಮಾಡಿಸ್ತೀವಿ, ಏನ್ ತೊಂದರೆ ಇಲ್ಲ ಸರ್. ಇಲ್ಲಿ ಹೆಣ್ಮಕ್ಳು ಬರ್ತಾರೆ ಸರ್, ಅವ್ರು ಬಂದು ಒಂದು ಗ್ರೂಪ್ ಇರುತ್ತೆ, ಆ ಗ್ರೂಪ್ಗೆ ಹೇಳ್ತೀವಿ, ಅವ್ರ ಪಾರಾಯಣ ಎಲ್ಲ ಆಗ್ತಾ ಇರುತ್ತೆ ಸರ್.
ದೇವಸ್ಥಾನಕ್ಕೆ ಬಂದ ಭಕ್ತಾದಿಗಳನ್ನ ನಾವೀಗ ಮಾತಾಡ್ಸೋಣ. ನಮಸ್ತೆ ಅಮ್ಮ, ನಿಮ್ಮ ಹೆಸರಮ್ಮ?
ನಮಸ್ತೆ. ಗೌರಮ್ಮ.
ನೀವು ಇದೇ ಊರವರು?
ಹಾಂ, ಇದೆ.
ನೀವು ಎಷ್ಟು ವರ್ಷ ಬರ್ತೀರಮ್ಮ ದೇವಸ್ಥಾನಕ್ಕೆ?
ನಾವು ಚಿಕ್ಕವರಿದ್ದಾಗಿಂದನೂ ಬರ್ತಾ ಇದ್ದೀವಿ.
ಹಾಂ, ಅಂದರೆ ನಿಮಗೆಲ್ಲ ಒಳ್ಳೇದಾಗಿದೆ ಅಮ್ಮ ದೇವಸ್ಥಾನ?
ಹಾಂ, ಒಳ್ಳೇದಾಗಲಿ.
ಏನೇನು ತಿಳ್ಕೊಂಡಿದ್ರಮ್ಮ?
ನಮ್ಮ ಮಕ್ಕಳಿಗೆ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಂಡಿದ್ವಿ.
ಹಾಂ ಹಾಂ ಹ್ಞೂ
ಚೆನ್ನಾಗಾಗಿದೆ, ವಾರ ವಾರ ಬರ್ತಾ ಇರ್ತೀವಿ, ಚೆನ್ನಾಗಾಗಿದೆ.
ಹೌದು. ಹಾಂ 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 ಓಕೆ ಅಮ್ಮ, thank you. ಅಮ್ಮ ನಮಸ್ತೆ.
ನಮಸ್ತೆ, ನನ್ನ ಹೆಸರು ಲಕ್ಷ್ಮೀದೇವಿ ಅಂತ.
ಅಮ್ಮ ನಿಮ್ಮ ಹೆಸರು? ಅಮ್ಮ ನೀವು ಇದೇ ಊರಮ್ಮ ಮೇಡಮ್?
ನಂದು ಇದೇ ಊರೇ.
ಹಾಂ, ನೀವು ಎಷ್ಟು ವರ್ಷದಿಂದ ಬರ್ತೀರಮ್ಮ?
ನಾ ಚಿಕ್ಕವಳಿಂದಾನು ಇಲ್ಲಿ ಬರ್ತಾ ಇದ್ದೀನಿ. ಈ ದೇವಸ್ಥಾನಕ್ಕೆ ಬಂದು ತಪ್ಪದಂಗೆ ಬರ್ತೀವಿ, ಪ್ರತಿ ವಾರನೂ ಬರ್ತೀವಿ.
ಹಾಂ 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 ಹ್ಞೂನಮ್ಮ. ಹಾಂ
ಮತ್ತೆ ಮಕ್ಕಳಾಗ್ಲಿದ್ದರೆ ಮಕ್ಕಳಾಗುತ್ತೆ, ಏನಾರು ಕಷ್ಟ ಬಂದ್ರೆ ಜನಗಳಿಗೆ ಅನುಕೂಲ ಆಗುತ್ತೆ, ಓದೋ ಮಕ್ಕಳಿಗೂ ಅನುಕೂಲ ಆಗುತ್ತೆ, ಪ್ರತಿಯೊಂದಕ್ಕೂ ಬಹಳ ಅನುಕೂಲ ಆಗಿದೆ ಇಲ್ಲಿಂದ ದೇವಿಯಿಂದ ಒಳ್ಳೆ ಇದಾಗ್ತೈತೆ.
ಹಾನಮ್ಮ. ಹಾನಮ್ಮ. ಅಂದರೆ ದೇವಿಯಿಂದ ಒಳ್ಳೆ ಆಗಿದೆ ಮೇಡಮ್.
ಓದಿರೋ ಮಕ್ಕಳಿಗೆ ಕೆಲಸ ಸಿಗ್ಲಿಲ್ಲ ಅಂದ್ರೆ ಕೆಲಸನೂ ಸಿಗುತ್ತೆ, ಒಳ್ಳೇದಾಗುತ್ತೆ, ಕೆಲ್ಸಕ್ಕೂ ಅನುಕೂಲ ಆಗ್ತವೆ.
ಹಾನಮ್ಮ.
ಮತ್ತೆ ಯಾರಾದ್ರೂ ವರ್ಗಾವಣೆ ಮಾಡ್ಕೋಬೇಕು ಅಂತ ಇದ್ದರು ಅದಕ್ಕೂ ಕೇಳ್ಕೊಂಡ್ ಬರ್ತಾರೆ, ಅದ್ರದ್ದೂ ಅನುಕೂಲ ಆಗುತ್ತೆ.
ಹಾಂ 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 ಅಂದರೆ ದೇವಿ ಅಪ್ಪಣೆ ತಗೊಂಡು.
ದೇವ್ರ ಅಪ್ಪಣೆ ಕೇಳ್ಕೊಂಡೇ ಮಾಡ್ತಾರೆ.
ಹಾಂ, ಅಂದರೆ
ಅಪ್ಪಣೆ ಆಗ್ದಲೆ ಏನೊಂದು ಕೆಲಸ ಆಗಲ್ಲ. ಫಸ್ಟ್ ಅಪ್ಪಣೆ ಕೇಳ್ಬೇಕು, ಆಮೇಲೆ ಮುಂದಿಂದ ಇದಾಗುತ್ತೆ.
ಹಾಂ ಹಾಂ
ಅಲ್ಲಿವರೆಗೂ ಏನೊಂದು ಆಗಲ್ಲ.
ಅಂದರೆ ದೇವಿ ಒಳ್ಳೆ ಮಾರ್ಗ ತೋರಿಸ್ತದೆ ತೋರಿಸ್ತದೆ.
ಆ ದೇವಿ ಒಳ್ಳೆ ಮಾರ್ಗ ತೋರಿಸ್ತಾಳೆ.
ಹ್ಞೂ
ಒಟ್ಟೆ ನಾವು ದೇವಿ ಬರೋದ್ ಬಿಡಬಾರ್ದು.
ಹೌದೌದು. ಹಾಂ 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 ಹ್ಞೂ ಹೌದು.
ಏನ್ ನಾವೇ ಈಗ ಸುಖ ಬಂದ್ಬಿಡ್ತು ಅಂದ್ರೆ ಮತ್ತೆ ಸುಖ ಬಂದೈತೆ ಅವಳನ್ನ ನೆನ್ಸ್ಕೋಬಾರ್ದು ಅನ್ನೋದು. ಕಷ್ಟ ಆಗ್ಲಿ ಸುಖ ಆಗ್ಲಿ ಬರ್ಲೇಬೇಕು, ಬಂದ್ರೇನೆ ಅವಳ ಮುಂದೆ ಅನುಕೂಲ ಆಗೋದು.
ಹೌದಮ್ಮ.
ಇಲ್ಲಿದ್ರೆ ಅವಳೆ ಏನ್ ಮಾಡ್ಬೇಕು ಅನ್ನೋದು ಮಾಡೇ ಮಾಡ್ತಾಳೆ.
ಓಕೆ, thank you ಅಮ್ಮ.
ಶ್ರೀ ಲಲಿತಾ ದೇವ್ಯಾಃ ಪ್ರೋಕ್ತಂ ನಾಮ ಸಹಸ್ರಕಂ ಕಿಮರ್ಥಂ ಭವತಾ ನೋಕ್ತಂ ತತ್ರ ಮೇ ಕಾರಣಂ ವದಾಂ. ಶ್ರೀ ಸೂತ ಉವಾಚ ಇತಿ ಪೃಷ್ಟೋ ಅಯಾಗ್ರೀವೋ ಮುನೀನಾ ಕುಂಭಜನ್ಮನಾಂ. ಮಂಗಳನೀರಾಜನಂ ಸಮರ್ಪಯಾಮಿ, ಷೋಡಶೋಪಚಾರ ಪೂಜಾಂ ಸಮರ್ಪಯಾಮಿ, ಕರ್ಪೂರ ನೀರಾಜನಂ ಸಮರ್ಪಯಾಮಿ, ಉತ್ತರ ಅರ್ಘ್ಯಂ ಸಮರ್ಪಯಾಮಿ, ಪುನರಚಮನೀಯಂ ಸಮರ್ಪಯಾಮಿ. ಬನಶಂಕರಿ ತಾಯಿ ಮಹಾಲಕ್ಷ್ಮಿ. ಹ್ಮ್
ಓಕೆ ಸರ್, ಒಳ್ಳೆ ಮಾಹಿತಿ ಕೊಟ್ಟಿರಿ ಸರ್, ಧನ್ಯವಾದ ನಿಮಗೆ.
sir, thank you thank.
ನಮಸ್ಕಾರ ಸ್ನೇಹಿತರೆ, ಇದುವರೆಗೂ ನೀವು ಕೋಟೆಯಲ್ಲಿರ್ತಕ್ಕಂಥ ಬನಶಂಕರಿ ದೇವಿ- ದೇವಿಯ ಒಂದು ವಿಶಿಷ್ಟತೆ ಮತ್ತು ಪೂಜೆ ಬಗ್ಗೆ ನಾವೆಲ್ಲ ತಿಳ್ಕೊಂಡಿದ್ದೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಶೇರ್ ಮಾಡಿ. Thank you sir.